ಇದು ಬ್ಲಾಕ್ ರೋಸ್ ಜೊತೆ ಆಟಕ್ಕೆ ಬಂದರೆ ಇದೇ ಗತಿನ. ನರಸಿಂಹಸ್ವಾಮಿ ಆ ಭೂಮಿಲಿ ಔತ್ಕೊಂಡು ಉದ್ಭವ ನರಸಿಂಹಸ್ವಾಮಿಯಾಗಿ ಇಲ್ಲಿ ಹುಟ್ಟಿರೋದು.
ಅಣ್ಣ, ಸೈಲೆಂಟ್ ಸೌಂಡ್ ಆಗ್ತೈತೆ ಅಣ್ಣ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರಿಗೂ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಸಪೋರ್ಟ್ ಸಿಗ್ತಿದೆ. ಲಾಸ್ಟ್ ಟೈಮ್ ಹೇಳ್ದಂಗೆ ನಿಮ್ಮ ಈ ವಿಡಿಯೋ ನೋಡಿದ ಎಲ್ಲರೂ ಕೊನೆವರೆಗೂ ನೋಡಿ, ಸಕ್ಕ ಎಂಟರ್ಟೈನ್ಮೆಂಟ್ ಇರುತ್ತೆ ಮತ್ತು ಸಕ್ಕ ಸ್ಕೇರಿ ಮತ್ತು ಹಾರರ್ ಆಗಿರುತ್ತೆ. ವಿಡಿಯೋ ನೋಡೋ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ಪ್ರತಿಯೊಂದು ಕಮೆಂಟು ಓದ್ತೀನಿ. ಸೊ ನಿಮ್ಮ ಕಮೆಂಟ್ಸಿಂದ ತಿದ್ಕೊತೀನಿ, ತಿದ್ದು ನಡ್ಕೊತೀನಿ. ಸೊ ಇದು ಸೊ ಇವತ್ತು ಬಂದಿರೋ ಜಾಗ ಒಂದು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಎಲ್ಲ ಕಡೆ ದೆವ್ವಗಳನ್ನ ನೋಡಿರ್ತೀರ, ಕೆಲವೊಂದು ಕಡೆ ದೇವ್ರುಗಳನ್ನ ನೋಡಿರ್ತೀರ, ಬಟ್ ಈ ಜಾಗದಲ್ಲಿ ದೆವ್ವ ಮತ್ತು ದೇವರು ಎರಡೂ ಕೂಡ ಒಟ್ಟಿಗೆ ಜೀವನ ಮಾಡುವಂಥ ಒಂದು ಅದ್ಭುತವಾದ ಜಾಗ ನಾವು ಬಂದಿದ್ದೀವಿ. ಸೊ ಈ ಜಾಗದ ಹೆಸರು ಉದ್ಭವ ಆಲದ ಮರದ ನರಸಿಂಹಸ್ವಾಮಿ ಅಂತ. ಆ, ಇಲ್ಲಿ ಈ ಆಲದ ಮರದ ಜಾಗದಲ್ಲಿ ಸ್ವತಃ ನರಸಿಂಹಸ್ವಾಮಿನೇ ಹುಟ್ಟಿ ಜಗತ್ತಲ್ಲಿ ಏನ್ ಪ್ರೇತ ಆತ್ಮಗಳಿದಾವೆ ತನ್ನಲ್ಲಿ ಅಡಕ ಮಾಡ್ಕೊಂಡಿರೋ ಒಂದು ಜಾಗ ಬಂದಿದ್ದೀವಿ. ರಾತ್ರಿ ಆ, ಅಮಾವಾಸ್ಯೆ ಹುಣ್ಣಿಮೆ ದಿನ ಹಾ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಿಟ್ಟು ಬೇರೆ ದಿನಗಳಲ್ಲಿ ಈ ಜಾಗ ನಿಷಿದ್ಧ. ಅದು ಅಲ್ಲದೆ ಪೂಜಾರಪ್ಪ ಇದ್ರೆ ಮಾತ್ರ ಈ ಜಾಗಕ್ಕೆ ಬರಬೇಕು. ಸೊ ಊರಲ್ಲಿ ಹೋಗ್ಲೇಬಾರ್ದು ಅಂತ ಸ್ಟ್ರಿಕ್ಟ್ ರೂಲ್ಸ್ ಮಾಡಿದ್ರು. ಆದರೂ ಅವರು ಕಣ್ತಪ್ಪಿಸಿ ಬಂದಿದ್ದೀವಿ. ಸುಮಾರು ರಾತ್ರಿ ನೋಡ್ತಾ ಇರ್ಬೋದು, ಸುಮಾರು ಟೈಮ್ ಆಗಿದೆ ನೋಡಿ, ಇಷ್ಟೊತ್ತಾಗಿದೆ. ಇಷ್ಟೊತ್ತಾದ್ರೂ ಕೂಡ ಬಂದಿದ್ದೀವಿ because of ಎಲ್ಲ ನಿಮಗೋಸ್ಕರ ಮಾತ್ರ. ನಮ್ಮ ವ್ಯೂವರ್ಸ್ ಬಗ್ಗೆ ಅವ್ರು ಸ್ವಲ್ಪ ರಿಸ್ಕಿ ಕಂಟೆಂಟ್ ಕೇಳ್ತಾರೆ, ಸೊ ಹಾಗಾಗಿ ರಿಸ್ಕಿ ಕಂಟೆಂಟ್ ಮಾಡ್ತಾ ಇದೀವಿ. ಸೊ ಒಂದು ಧೈರ್ಯ ಇದೆ, ನರಸಿಂಹಸ್ವಾಮಿ ಅಂತ ನಿಮ್ಗೆಲ್ಲರಿಗೂ ಗೊತ್ತು, ಅದು ಕಾಯೋ ದೈವ, ಕಾಯೋ ದೈವ, ಅದು ಕಾಡೋ ದೈವ ಅಲ್ಲ. ಸೊ ಹಾಗಾಗಿ ನಂಬಿಕೆ ಏನು ತೊಂದರೆ ಆಗಲ್ಲ ಅಂತ. ಬಟ್ ಇಲ್ಲಿನ ಜನಗಳು ಹೇಳಿದ ಪ್ರಕಾರ ದೆವ್ವಗಳು ಕೂಗೋದು, ಕಿಚ್ಚೋದು, ಬ್ಲ್ಯಾಕ್ ಕಲರ್ ಕಾಣಿಸೋದು, ಏನೇನೋ ಶಾಡೋಗಳು ಕಾಣಿಸೋದು ಎಲ್ಲ ಕಾಣಿಸುತ್ತಂತೆ. ಬಟ್ ಯಾರೂ ಏನೂ ತೊಂದರೆ ಮಾಡಿಲ್ಲ, ಯಾಕಂದ್ರೆ ಇದು ದೇವ್ರುಗಳು ಹಿಡಿದಿಟ್ಟಿರೋ ಆತ್ಮಗಳು ಆಗಿರೋದ್ರಿಂದ. ಸೊ ಏನಕ್ಕೆ ಈ ದೇವ್ರು ಹಿಡಿದಿಟ್ಟಿದೆ ಇಲ್ಲಿ, ಏನಕ್ಕೆ ತನ್ನಲ್ಲೇ ಅಡಕ ಮಾಡ್ಕೊಂಡಿದೆ ಅಂತ ಪ್ರತಿ ಪ್ರತಿಯೊಂದು ಇಂಚಿಂಚಾಗಿ ಎಳೆ ಎಳೆ ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಮಿಸ್ ಮಾಡ್ಬೇಡಿ. ಕಮಾನ್ ಯಶೋ,
ಹಾ ಅಣ್ಣ, ತುಂಬಾ ದಿನ ಆದ್ಮೇಲೆ ವಿಡಿಯೋಗೆ ಎಂಟ್ರಿ ಕೊಟ್ಟಿದ್ದೀನಿ ನಾನು.
ಏನ್ Welcome back ಅಪ್ಪ ಮಗು.
ಬರ್ತಿ ಬರ್ತಿ ಬೆಂಕಿ ಅಲ್ಲ ಈ ಲೊಕೇಶನ್ ಅಣ್ಣ, ಬಂದ್ ಬಂದಂಗೆನೆ.
ಓಹೋ ಯಶು, ಏನೋ ಇದು? ಏ ಇದು ದೇವ್ರ ಜಾಗ ಬರ, ಅದೊಂದು ಖುಷಿ ಇದೆ. ಏನ್ ಗೊತ್ತಾ ಯಶೋ, ನಿಂಗೊಂದು ಸತ್ಯ ಹೇಳ್ತೀನಿ ಕೇಳಿಸ್ಕೊ.
ಹಾ
ದೇವ್ರಿದ್ದಾಗ ನಾವು ಆತ್ಮಗಳು ಭಯ ಪಡೋ ಅವಶ್ಯಕತೆ ಇಲ್ಲ ಇಲ್ಲ, ಯಾಕಂದ್ರೆ ನಮ್ಮನ್ನ ಕಾಪಾಡೋ ಮತ್ತೆ ಕಾಯೋ ದೈವ ಅವೇ.
ಹೌದು
ಸೊ ಹಾಗಾಗಿ don't worry, ಅದೊಂದು ನೆನಪಲ್ಲಿ ಇಟ್ಕೋ.
ಹೌದು
ಓ ಮತ್ತೆ ಈ ಜಾಗಕ್ಕೆ ಏನಕ್ಕೆ ನರಸಿಂಹಸ್ವಾಮಿ ಬಂದು ಉದ್ಭವ ಆಗಿರೋದು ಅಂತಂದ್ರೆ, ಸಾಕ್ಷಾತ್ ಪರಶಿವ ಮತ್ತೆ ಆ ಆ ಕ ದ್ವಾಪರಯುಗ ಕಾಲದಲ್ಲಿ ನರಸಿಂಹಸ್ವಾಮಿ ಕೂಲ್ ಮಾಡೋದಲ್ಲ,
ಹೌದೌದು. ಓ ಹೆವಿ ಸೌಂಡ್ ಆಗ್ತಿದೆ ಅಣ್ಣ.
ನರಸಿಂಹಸ್ವಾಮಿನ ಕೂಲ್ ಮಾಡೋದಲ್ಲ, ಆ ಟೈಮಲ್ಲಿ ಆತ ಭಕ್ತ ಪ್ರಹ್ಲಾದ ಹೇಳಿದ್ರು ಕೂಡ ಸಮಾಧಾನ ಆಗಿಲ್ವಂತೆ.
ಹೌದು. ಹಾ ಹಾ ಅಣ್ಣ
ಭಕ್ತ ಪ್ರಹ್ಲಾದ ಹೇಳಿದ್ರು ಸಮಾಧಾನ ಆಗದಿರೋ ಕಾರಣದಿಂದ ಸೊ ಅವಾಗ ಶರಭ ಅವತಾರ ಎತ್ತುತ್ತಾರಂತೆ. ಶರಭ ಅವತಾರ ಶರಭ ಅವತಾರನ ಕಂಟ್ರೋಲ್ ಮಾಡಕ್ ಆಗದೆ ನರಸಿಂಹಸ್ವಾಮಿ ಆ ಭೂಮಿಲಿ ಔತ್ಕೊಂಡು ಉದ್ಭವ ನರಸಿಂಹಸ್ವಾಮಿಯಾಗಿ ಇಲ್ಲಿ ಹುಟ್ಟಿರೋದು. ಅದಕ್ಕೆ ಇದನ್ನ ಉದ್ಭವ ಆಲದ ಮರದ ನರಸಿಂಹಸ್ವಾಮಿ ಅಂತಾರೆ. ಎಷ್ಟು ಪವರ್ಫುಲ್ ಇದೆಯೋ ಅಷ್ಟು ಭಯಾನಕ ಯಶು ಇದು.
ಹೌದೌದು, ಇಲ್ಲೇ ತಾನೇ ಇಲ್ಲೆಲ್ಲ ದೆವ್ವಗಳೆಲ್ಲ ಕಟ್ಟಾಕ್ತಾರೆ, ಇದ್ ಮಾಡ್ತಾರೆ, ಬಿಡಿಸಿ ಇಲ್ಲೆಲ್ಲ ಕಟ್ಟಾಕ್ತಾರೆ ತಾನೆ. ಅದನ್ನೇ ಹೇಳಿದವರೆಲ್ಲ, ಊರವರೆಲ್ಲ ಹೇಳಿದ್ರಲ್ಲ.
ಹ್ಮ್ ಇದೆಲ್ಲ ನೋಡು.
ಅದೆಲ್ಲ ಕಟ್ಟಿರೋದಣ್ಣ, ನೀನೇನು ಮಾಡ್ಬೇಡ, ನಮ್ಗೆ ಯಾಕೆ ಬೇಕು, ಬಿಚ್ಚೋಕೆಲ್ಲ ಹೋಗ್ಬೇಡಿ, ಯಾಕೆ ಬೇಕು, ಇವಾಗಿರೋದೇ ಅವಳ್ದೇನೆ ತಡ್ಕಣಕ್ ಆಯ್ತಾ ಇಲ್ಲ ನನ್ನ ಕೈಯಲ್ಲಿ.
ಹ
ಹಾ ಸೌಂಡ್ ಕೇಳಿಸ್ತೈತೆ
ಯಶು, ಇಲ್ಲೇ ಶೇಕ್ ಆಗ್ತೈತೆ ಕಣ.
ಅಣ್ಣ, ಗಾಳಿಗಿರ್ಬೇಕು ಬಿಡೋಣ.
ಅಲ್ಲ ಒಂದು ನಾನು ಏನ್ ಹೇಳಕ್ ಯಶು, ಒಂದ್ ನಾನು ಹೇಳಕ್
ಭಯಂಕರವಾಗೈತೆ ಎಲ್ಲ ಹಳೆ ಮರದ್ದೇ ಅಣ್ಣ, ಫುಲ್ ಎಲ್ಲ ಇದೆಲ್ಲ ಹಳೆ ಮರನೇ. ಎಷ್ಟು ವರ್ಷದ ಇರ್ಬೋದಲ್ಲ ಇದು, ಅದೇ ಅವಾಗಿಂದ ಇರೋದು.
ಹೌದು ಯಾರೇನೋ ಬರ್ದಿದ್ದಾರೆ ಶಿವ.
ಬ್ಲ್ಯಾಕ್ ರೋಸ್
ಏನಿದು? ಬ್ಲಾಕ್ ರೋಸ್ ಜೊತೆ ಆಟಕ್ಕೆ ಬಂದರೆ ಇದೇ ಗತಿನ.
ಸಮಥಿಂಗ್ ಮೀನಿಂಗ್ ಏನಂತಾನೆ ಅರ್ಥ ಆಗ್ತಿಲ್ಲ ಇದು. ಏನಾದ್ರು ದೇವ ಅದೇ ಅಣ್ಣ ಬ್ಲ್ಯಾಕ್ ರೋಸ್ ಅಂದ್ರೆ ಓ ದೇವ, ನಾನು ಹೇಳ್ದಟ್ಕೆನೆ ಹೇಳ್ ನೋಡಿ.
ಯಾರೋ? ಏಯ್, ದೇವಸ್ಥಾನ ಜಾಗಕ್ಕೆ ಬಂದಿದ್ದೀವಿ, ಪ್ರೀತಿ ವಿಶ್ವಾಸದಲ್ಲಿ ಪ್ರೀತಿ ವಿಶ್ವಾಸ, ಸುಮ್ಮನೆ ಎದುರಾಕೊಂಬೇಡ ನನ್ನ. ವಿಶ್ವ
ಬ್ಲ್ಯಾಕ್ ರೋಸ್ ಅಂದ್ರೆ ದೇವಗಳನ್ನ ದೇವಗಳ ಜೊತೆ ಆಟ ಆಡಕ್ಕೆ ಇದೇ ಗತಿ, ದೇವಗಳ ಜೊತೆ ಬಂದ್ರೆ ಆಟ ಆಡಕ್ಕೆ ಇದೇ ಗತಿ ಅಂತ ಏನೋ.
ಹೇಳಿ, ನಮಗೂ ಆಟ ಆಡೋಕೆ ಬರುತ್ತೆ ಅಂತ ಹೇಳು. ನಮಗೂ ಆಟ ಆಡೋಕೆ ಬರುತ್ತೆ ಬಿಡ.
ಹೌದು, ನಾವ್ ಎಷ್ಟು ವಿಡಿಯೋಸ್ ಮಾಡಿದೀವಿ, ಎಷ್ಟು ನೋಡಿದೀವಿ,
ಏನ ನಮ್ದಕ್ಕೆ ಆಟ ಆಡೋಕೆ ಬರುತ್ತಾ? ಏ
ಇವೆಲ್ಲ ಇವಕ್ಕೆಲ್ಲ ಎದುರ್ಕತೀವ ನಾವು.
ನೀನ್ ದೇವ್ರ ಜಾಗದಲ್ಲಿ ಇರೋದು ಮುಚ್ಕೊಂಡು ದೇವ್ರ ದೇವ್ರ ಇದ್ದಾಗಿರೋ. ಇಲ್ಲ ಯಶೋ, ತುಂಬಾ ಹಳೇದು ಇದೆಲ್ಲ,
ಅಣ್ಣ. ಹೌದಣ್ಣ,
ತುಂಬಾ ಹಳೇದು. ಯಾವ್ದು ದೇವ್ರಿದೆ?
ವೆಂಕಟರಮಣ ಸ್ವಾಮಿ, ವೆಂಕಟರಮಣ ಸ್ವಾಮಿ ಬಿಡಿ
ವೆಂಕಟರಮಣ ಸ್ವಾಮಿ ಭಕ್ತರೆಲ್ಲ ಒಂದ್ಸಲ ಕಮೆಂಟ್ ಮಾಡ್ರಪ್ಪ ದಯವಿಟ್ಟು. ಎಲ್ಲ ದರ್ಶನ ತಗೊಳ್ಳಿ ವೆಂಕಟರಮಣ ಸ್ವಾಮಿದು. ನಮೋ ವೆಂಕಟೇಶ ನಮೋ ದೇವ ದೇವ ನಮೋ.
ಅಣ್ಣ, ಕಾಪಿ ಸ್ಟ್ರೈಕ್ ಹಾಕ್ಬಿಡ್ತಾರೆ, ಬೇಡ ಬಿಡಿ ನಮ್ಗೆ.
ಬೇಡಲ್ಲ, ಬೇಡ.
ಅಣ್ಣ.
ಪರಮಾತ್ಮ ಆಂಜನೇಯ ಅಯ್ಯಪ್ಪ ಶನಿರಾಜ. ಯಾರು? ಏಯ್, ಸಿಗು ತೋರಣ ಕಟ್ಬಿಡ್ತೀನಿ.
ಹಾ, ಹೆಂಗ್ ಕೇಳಿಸ್ತೈತ್ ನೋಡಿದ್ರ, ಪಕ್ಕದಲ್ಲೇ ಬಂದ್ ಕಿವಿ ಹತ್ರ ಬಂದ್ ಹೇಳ್ದಂಗ ಐತೆ.
ಎಲ್ಲ ಕಾರು ಗಾಡಿಗಳು ಓಡ್ತಾವ್ ಕಣಲು.
ಒಂದ್ ಬಿಟ್ರೆ ಇನ್ನೊಂದ್ ಎದ್ದೇಳ್ತೈತೆ, ಇನ್ನೊಂದ್ ಬಿಟ್ರೆ ಇನ್ನೊಂದ್ ಎದ್ದೇಳ್ತೈತಣ್ಣ.
ಇಲ್ಲಿ ಮಲ್ಟಿಪಲ್ ದೆವ್ವಗಳಿದೆ, ತುಂಬಾ ದೆವ್ವಗಳಿದಾವೆ ಇಲ್ಲಿ.
ಅದೇ ಕಟಾಕಿದ್ದಾರೆ ಎಲ್ಲ.
ಹ್ಮ್
ಎಷ್ಟ್ ದೊಡ್ಡದಣ್ಣ ಮರಗಳು, ಭಯಂಕರವಾಗೈತಲ್ಲ, ಹೆವಿ ಭಯಂಕರವಾಗೈತೆ ಅಪ್ಪ.
ಸೀರಿಯಸ್ ಆಗಿ ಯಶು
ಈ ತರ ಎಲ್ಲ ನಾನು ನೋಡೇ ಇಲ್ಲ ಗೈಸ್. ನೋಡಿ ಲವ್ ಕಹಾನಿಗಳು ಏನೇನ್ ಬರ್ದಿಟ್ಟವ್ರೆ ಇಲ್ಲಿ, ಲವ್ ಕಹಾನಿಗಳು.
ಇಲ್ಲ ಲವ್ಸ್ ಬರ್ದಿರೋದಾ? ಥೂ, ಏ ಯಾವನ್ ಯಾವನ್ ಈತ ತಿರ್ಕೆ ಚಪ್ಪಲ್ ಲವ್, ಇದನ್ನ ಲವ್ ಅನ್ನಲ್ಲ ತೀಟೆ ಅಂತಾರೆ. ಅಷ್ಟಿದ್ರು ನಿಮ್ಮ ಎದೆ ಮೇಲೆ ಟ್ಯಾಟೋಗಳು ಹಾಕ್ಸ್ಕೊಳ್ರಿ. ಲವ್.
ಓ
ಏಯ್
ಅಣ್ಣ ಕೇಳಿಸ್ತೈತೆ ಕೇಳಿಸ್ತೈತೆ, ನನಗೆ ಫುಲ್ಲು ಕೇಳಿಸ್ತೈತೆ.
ಹೇಳ್ತಾ ಇರೋದು ಕೇಳಿಸ್ತಾ ಯಶೋ? ಯಶೋ ಏನಿದು?
ಅಣ್ಣ ಏನಾರು ಇದ್ಗಿದ್ದು ಹೆವಿ ಇದೆ. ಇಲ್ಲಿ ಬಂದ್ ಬಂದಂಗೇನೆ ನಮ್ಗೆಲ್ಲ ಇಲ್ಲಿ ಅವರೇ ಹೇಳಿದ್ರಲ್ಲ ನೋಡಿ, ಇಲ್ಲೂ ಒಂದು ಕಟ್ಟಿದಾರೆ ಅಣ್ಣ, ರೆಡ್ ಕಲರ್ ಇಲ್ಲೂ ಒಂದು ಕಟ್ಟಿದಾರೆ ನೋಡಿ.
ಹ್ಮ್
ಓ
ಅಲ್ಲಿ ಹೋಗ್ ಅಲ್ಲಿ ಹೋಗ್ಬೇಕು ಅಂದಾಗ ಬೀಳ್ತಾ ಇದ್ಲಿ.
ಹಾ ಅಲ್ಲೊಂದು ಕಟ್ಟಿದ್ದಾರೆ ನೋಡಿ.
ಹೋಗ್ಲಾ?
ಬನ್ನಿ ಅಣ್ಣ. ಅಯ್ಯೋ ಇದಕ್ಕೆಲ್ಲ ಎದ್ರಕಂಡ್ರೆ ಕೂಗ್ತಾನೆ ಐತಣ್ಣ. ಅಣ್ಣ ಅದೇನು ಮಾಡಕ್ ಬಿಡ್ಬೇಡಿ ಅಣ್ಣ, ಸುಮ್ನಿರಿ ಅಣ್ಣ, ಅದೇನೇನು ಮಾಡ್ಬೇಡಿ ನೀವು.
ಹ
ಅದು ಏನಕ್ಕೆ ನೀವು ಮುಟ್ಟಕ್ ಹೋಯ್ತೀರ ಅವನ್ನೆಲ್ಲ? ಅದು ಹಂಗೆಲ್ಲ ಮುಟ್ಟಬಾರ್ದು, ನಿಮ್ಗೆಲ್ಲ ಗೊತ್ತಾಗಲ್ಲ. ಹ್ಞೂ ನೋಡ್ದಾ, ಮುಟ್ಟಕ್ಕೆಲ್ಲ ಹೋಗ್ಲೇಬೇಡಿ.
ಏಯ್ ನೋಡು, ನಾನ್ ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀನಿ, ಸುಮ್ಮನೆ ಎದುರಾಕೊಂಬೇಡ.
ಹೆವಿ ಇದೆ, ಹೆವಿ ಇದೆ.
ಏನ್ ಯಶು ಇಲ್ಲಿ? ಅಲ್ಲ, ಇಂಥ ಪವರ್ಫುಲ್ ಜಾಗದಲ್ಲೂ ಇದ
ಅದಕ್ಕೇನೆ ಅಂದ್ರೆ ನಮ್ಗೇನು ಹಿಂಸೆ ಕೊಡಲ್ಲ ಅಣ್ಣ, ಒಂದ್ ಮಾತು ಹೇಳ, ನಮ್ಗೆ ಎದುರಿಸುತ್ತೆ, ಭಯ ಬೀಳ್ಸುತ್ತೆ, ಅದನ್ನೇ ಹೇಳ್ತಾರೆ.
ಇಲ್ಲಿಂದ ಹೋಗ್ಲಿ ಅಂತ. ಇಲ್ಲಿಂದ ಹೋಗ್ಬಿಡ್ತೀವಿ, ಭಯ ಬೀಳ್ತೀವಿ, ಇವೆಲ್ಲ ಮರ್ತ್ಬಿಡು ಚಿನ್ನ.
ಹಾ
ಯಶೋ, ಈ ಸೌಂಡ್ಗೆಲ್ಲ ಭಯ ಬಿದ್ರೆ ಆಗುತ್ತೇನಾ?
ಹಾ ತೋ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ ಅಣ್ಣ, ಬನ್ನಿ ಅಣ್ಣ ಹೋಗೋಣ. ಏನೋ ಸೌಂಡ್ ಆಗ್ತಿದೆ, ತಲೆ ಕೆಡ್ಸ್ಕೊಬೇಡಿ. ಆದ್ರೆ ನಾನು ಒಂದ್ ಮಾತು ಹೇಳ್ತೀನಿ, ನೀವು ಅದನ್ನೆಲ್ಲ ಬಿಚ್ಚಕ್ಕೆಲ್ಲ ಹೋಗ್ಬೇಡಿ, ಅದನ್ನೆಲ್ಲ ಮುಟ್ಟಕ್ಕೆ ಹೋಗ್ಬೇಡಿ.
ಹ್ಮ್
ನಿಮ್ ಪಾಡಿಗೆ ನೀವು. ಇಲ್ಲಿ ನೋಡಿ, ಇಲ್ಲೊಂದು ಕಟ್ಟಿದಾರೆ ನೋಡಿ ಇಲ್ಲಿ ಅಣ್ಣ, ನಿಮ್ ಹಿಂದೆ ಒಂದ್ ಕಟ್ಟಿದಾರೆ ನೋಡಿ ಅಲ್ಲಿ ಅಲ್ಲಿ.
ಹ್ಮ್
ಇದು ಹೆಣ್ದೇವ ಅನ್ಕೋತೀನಿ. ಹ್ಞೂ ಅಣ್ಣ, ಇಲ್ಲೊಂದು ಕಟ್ಟವ್ರೆ ಅಣ್ಣ, ಇಲ್ಲೆಲ್ಲ ಕಟ್ಟವ್ರಣ್ಣ.
ಲೈಟ್ ಜಾಸ್ತಿ ಮಾಡ್ಕೊಳ್ತೀನಿ ಸ್ವಲ್ಪ. ಹ್ಮ್ ಮೀಸಲು.
ಇಲ್ಲಿ ಇಲ್ಲಿ ಈ ಕಡೆ ಸೈಡು ಕಟ್ಟವ್ರೆ, ಈ ಕಡೆ ಸೈಡ್, ಈ ಕಡೆ ಸೈಡು, ಇಲ್ಲಿ
ಹಾಂ, ಯಪ್ಪ,
ಮೂರ್ ಜಾಗದಲ್ಲಿ. ಹತ್ರ ಎಲ್ಲ ಹೋಗ್ಬಿಡಿ ಅಣ್ಣ, ಮುಟ್ಟಕ್ಕೆಲ್ಲ ಹೋಗ್ಬೇಡಿ, ಸುಮ್ಮನೆ ಬಿಟ್ಬಿಡಿ ಅಷ್ಟೇನೆ.
ಏನೇನೋ ಮಾಡ್ಸಿದಾರೆ ಕಣ ಯಶು, ಇದು
ಹಾ
ಏನೇನೋ ಮಾಡ್ಸಿದಾರೆ
ಹೌದಾ? ಹ್ಞೂ ಅಣ್ಣ, ಏನೇನೋ ಐತೆ.
ಸೀರಿಯಸ್ ಅಲ್ಲಿ. ಅಲ್ಲ, ಸಾಕ್ಷಾತ್ ನರಸಿಂಹಸ್ವಾಮಿಗಳ ಜೊತೆ ಈ ಥರ ಎಲ್ಲ ಮಾಡಿಸ್ತಾರೇನೋ?
ಏ
ಹಾ, ಇಲ್ಲಿ ಏನ್ ಸಿಗುತ್ತೆ ಯಶು?
ಅದೇನೆ ಅಂದ್ರೆ ದೇವ್ರು ಹಿಡ್ದಾಕೊಂಡಿರೋದಲ್ವೇನಣ್ಣ, ಅದಕ್ಕೆ ಕಟ್ಟಿರೋದು ಇದನ್ನೆಲ್ಲ.
ಅಲ್ಲ ಚಿನ್ನ, ಇಲ್ಲಿ ದೇವರು ಕಾಪಾಡ್ಕೊಂಡಿರೋದು ಅರ್ಥ ಮಾಡ್ಕೊ.
ಹೌದು ಹೌದು.
ಅಂದ್ರೆ ತನ್ನಲ್ಲಿರೋ ದುಷ್ಟ ಶಕ್ತಿಗಳನ್ನ ಹಿಡ್ಕೊಂಡಿರೋದು.
ಹ್ಮ್
ಯಶೋ, ಸೀರಿಯಸ್ ಆಗಿ ಭಯಂಕರ ಟೆರರ್ ಮನೆ
ಅಣ್ಣ ಹೌದಣ್ಣ. ಏನೋ ಸೌಂಡ್ ಕೇಳ
ಕೇಳಿಸ್ತೈತಾ? ಈಗೇನಾಯ್ತು, ಕೆಮ್ತಾ ಇದೀಯಾ
ಸೌಂಡ್ ಏನೋ ಕೇಳಿಸ್ತದೆ, ನನಗೆ ಕೆಮ್ಮಾಗಿದೆ. ಅದೇ ನಂಗೆ ಅವಾಗಿಂದ ಹುಷಾರ್ ಇಲ್ಲ ಇಲ್ಲ.
ಯಶೋ?
ಆದ್ರೂ ಭಯಂಕರವಾಯ್ತಲ್ಲ ಮರ ಅಣ್ಣ.
ಯಶೋ, ಅಲ್ಲೇನಾಯ್ತು?
ಎಲ್ಲಣ್ಣ?
ದೇವ್ರ ಮೂಮೆಂಟ್ ಆಯ್ತು,
ಇಲ್ಲಣ್ಣ.
ದೇವರಣ್ಣ ಮೂಮೆಂಟ್ ಆಯ್ತು, ನಾನು ನೋಡ್ದೆ.
ಹೌದಾ? ಎಲ್ಲಿ ಅಣ್ಣ? ಇಲ್ವೇ ಇಲ್ಲ.
ಇಲ್ಲ ಕಣೋ.
ಎಲ್ಲಣ್ಣ? ಅಣ್ಣ ಸುಮ್ಮನೆ ಅಣ್ಣ, ಏನನ್ನ ಹೇಳಿ ಎದುರಿಸ್ಬೇಡ. ನಾನು ಬರೇ,
ಲೇ, ನಾನ್ ಯಾಕೋ ಸುಳ್ಳು ಹೇಳಿ ಲೇ.
ನೀವು ಬೇರೆ ಅಲ್ಲಿ. ಇಲ್ಲೆಲ್ಲ ಹೆವಿ ಇದೆ ಬಿಡಿ ಅಣ್ಣ, ಹೆವಿ ಇದೆ ಇಲ್ಲೆಲ್ಲ.
ಹಾ
ರಾ ಪವರ್ಗಳು ಅಲ್ಲಲ್ಲೇ ಗೊತ್ತಾಗ್ತಾ ಇದೆ ತಾನೆ. ಓಹ್ ಅಣ್ಣ, ಏನಣ್ಣ ಏನೇನೋ ಸೌಂಡ್ ಆಗ್ತೈತೆ,
ಏಯ್, ನನಗೆ ಗೊತ್ತು ನಿನ್ ಮೂಮೆಂಟ್ ಆಗದ, ಮೂಮೆಂಟ್ ಆದ ಅಲ್ಲಿ. ಇವೆಲ್ಲ ಬೇಡ, ನನ್ನ ಹತ್ರ ಇಟ್ಕೋಬೇಡ ಇವನ್ನೆಲ್ಲ ನೀನು.
ಹೆವಿ ಆಗ್ತೈತಣ್ಣ.
ಯಶೋ,
ಬ್ಲ್ಯಾಕ್ ಅಲ್ಲ, ಎಲ್ಲ ಕಡೆ ನೋಡಿ, ಎಲ್ಲ ಕಡೆ ಬರ್ದಿದ್ದಾರೆ ಬ್ಲ್ಯಾಕ್ ಬ್ಲ್ಯಾಕ್ ಅಂತ. ಅಣ್ಣ ನೋಡಿದ್ರ ಅಲ್ಲಿ?
ಹ್ಮ್
ಅಣ್ಣ ನೋಡಿ ನೋಡಿ ಅಲ್ಲಿ, ಅಲ್ಲಿ ನೋಡೋಣ, ಅಲ್ಲಿ ಮುಂದೆ ಅಣ್ಣ ನೋಡಿ ಅಣ್ಣ, ಅಲ್ಲಿ ಗೊತ್ತಾಯ್ತಾ?
ಇಲ್ಲೋ ಇದು ಲೈಟ ಪಾಸ್ ಆದಂಗೆ ಆಯ್ತು ಕಣ.
ಹೌದಲ್ಲ, ಐತಣ್ಣ. ಆದ್ರೆ ಅವ್ರೇನ್ ಅಣ್ಣ, ಅವೇನ್ ನಮ್ಗೇನ್ ಮಾಡಲ್ಲ ಬಿಡಿ, ತಲೆ ಕೆಡ್ಸ್ಕೊಳೋದ್ ಬೇಡ.
ಹ್ಮ್ ಆದ್ರೂ
ಆದ್ರೂ ಭಯನೇ, ಆದ್ರೂ ಭಯನೇ.
ಯಶೋ, ಈ ಮರ ಏನ್ ನೋಡ್ತೀವಿ ಯಶೋ, ಅಂಕೋಲೆ ಮರ ಅಂತ ಇದ್ರ ಹೆಸರು.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹೌದೌದು ಕರೆಕ್ಟ್.
ಇದ್ರ ಹೆಸರು ಅಂಕೋಲೆ ಮರ. ಇದನ್ನ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಲಿ ಕಡ್ಕೊಬಂದು ಗೊಂಬೆ ಮಾಡಿ ಮನೆ ಮುಂದೆಗಡೆ ಹಾಕಿದ್ರೆ ಮನೆ ಇರೋದನ್ನ ಖಾಲಿ ಮಾಡಿಸ್ಬಿಡುತ್ತೆ ಯಶ್ ಇದು.
ಹಾಂ ಹೌದು, ಇದ್ರಲ್ಲಿ ಒಂದು ಕಾಯಿ ಬಿಡುತ್ತೆ ತಾನೆ ಒಂಥರ.
ಹ್ಮ್
ಹಾಂ ಕರೆಕ್ಟ್.
ಏನೋ ಮಿಸ್ ಹೊಡಿತೈತೆ ಯಶು ನನ್ಗಿಲ್ಲಿ, ಏನೋ ಮಿಸ್ ಹೊಡಿತೈತೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹೌದಾ? ಅಯ್ಯೋ ಬನ್ನಿ ಅಣ್ಣ ನೋಡ್ಕೊಳ್ಳೋಣ, ಅದಕ್ಕೇನು.
ಏನ್ ನೋಡ್ಕೋತೀಯ, ಎಲ್ಲ ಹೊಗೆ ಹಾಕ್ಸ್ಕೊಂಡ್ ಮೇಲೆ ಬರಲಿ.
ಅವೇನು ಮಾಡೋಕ್ಕಾಗಲ್ಲ ಬಿಡಿ ಅಣ್ಣ, ನಮ್ಮ ಕಡೆ ನರಸಿಂಹಸ್ವಾಮಿ ದೇವರಿದ್ದಾರಲ್ಲ.
ಅಲ್ಲ ಕಣೋ, ಇಷ್ಟೊಂದು ದೊಡ್ಡದೆಲ್ಲ ಇದೆಯಲ್ಲ.
ಇವೆಲ್ಲ ಹಳೆ ಮರಗಳಣ್ಣ, ಹೆಂಗ್ ಬೇರ್ ಬಿಟ್ಟಿದಾವ್ ನೋಡಿ ಭೂಮಿಗೆ ಅಲ್ಲ.
ಅದೇ ನೋಡು. ಅಲ್ಲ, ಈ ಈ ತಂದೆ ಏನಕ್ಕೆ ತನ್ನಲ್ಲಿ ಅಡ್ಕ ಮಾಡ್ಕೊಳ್ಳೋಕೆ ಡಿಸೈಡ್ ಮಾಡಿದ್ರು ನರಸಿಂಹಸ್ವಾಮಿ ಅವರು?
ಏನೋ ಸೌಂಡ್ ಆಗ್ತೈತೆ, ನಾಯಿ ಎಲ್ಲ ಬೊಗಳ್ತಾವಣ.
ಬೊಗಳಿ ಬಾರ ಅಮ್ಮ.
ಯಶೋ, ಸೀರಿಯಸ್ ಆಗಿ ಯಶೋ ಒಂದು ಮಾತು ಹೇಳ್ತಾ ಇದೀನಿ, ಭಯಾನಕ ಟೆರರ್ ಬಿಡಲು.
ಅಣ್ಣ. ಹೌದಣ್ಣ, ಇವೆಲ್ಲ ಹಳೆ ಮರ, ಹೆವಿ ಹಳೆ ಮರಗಳು ಇವೆಲ್ಲ ನೋಡಿ. ನಂಗೆ ಈ ಆಲದ ಮರಗಳನ್ನೇ ಅಣ್ಣ ಎಷ್ಟಿದಾವೆ ನೋಡಿ ಇಲ್ಲಿ. ಅಣ್ಣ ಏನೋ ಸೌಂಡ್ ಕೇಳಿಸ್ತೈತೆ, ಕೇಳಿಸ್ತಾ ಅಣ್ಣ?
ಹ ಯಶೋ ಬಾ ಯಶೋ, ಬಾ ಯಶೋ, ಇಲ್ಲೇನಾಯ್ತು ನೋಡ್ದೆ ನಾನು, ಇಲ್ಲೇ ನೋಡ್ದೆ ಕಣ, ನಾನು ನೋಡಿದೀನಿ ನಾನು ನೋಡಿದ್ದೀನಿ ನಾನು ನೋಡ್ದೆ.
ಅಣ್ಣ ನೋಡಿದ್ರ ಅಲ್ಲಿ ಅಲ್ಲಿ ಅಣ್ಣ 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 ಇರೋಣ ಒಂದ್ ನಿಮಿಷ ಹೇಳ್ತೀನಿ, ಗೊತ್ತಾಯ್ತಣ್ಣ. ಇರೋಣ ಒಂದ್ ನಿಮಿಷ, ಸೈಲೆಂಟಾಗಿ ಹೋಗೋಣ ಅಣ್ಣ, ಹಿಂಗೆಲ್ಲ ಹೋಗೋದ್ ಬೇಡ, ಸೈಲೆಂಟಾಗಿ ಹೋಗೋಣ, ಹಿಂಗೆಲ್ಲ ಹೋಗೋದೇ ಬೇಡ,
ಹ ಇಲ್ಲೇ ನೋಡ್ದೆ ಕಣ ನಾನು.
ಹಿಂಗೆಲ್ಲ ಹೋಗೋದ್ ಬೇಡ ಅಣ್ಣ. ಸೈಲೆಂಟ್ ಅಣ್ಣ, ಸೌಂಡ್ ಆಗ್ತೈತೆ, ಹಿಂಗೆಲ್ಲ ಹೋಗೋದ್ ಬೇಡ ಅಣ್ಣ.
ಹ
ನೀವು ಬೇರೆ ಅಲ್ಲಿ ಓಡೋಡ್ ಬರ್ತೀರಾ ಅದನ್ನ.
ಏನು ಇಲ್ಲ ಕಣೋ. ಏಯ್ ಯಶೋ ಯಶೋ
ಅಣ್ಣ ನೋಡ್ದೆ ನೋಡ್ದೆ ಅಣ್ಣ, ಸೈಲೆಂಟಾಗಿ ಹೋಗೋಣ, ಸೈಲೆಂಟಾಗಿ ಹೋಗೋಣ, ಓಕೆನಾ? ಸೈಲೆಂಟಾಗಿ ಹೋಗೋಣ ಅಣ್ಣ.
ಯಶೋ ಬಾಯ್ಲಿ.
ಇಲ್ಲೆಲ್ಲ ಬೇಡ, ಸುಮ್ಮನಿರಿ ಅಣ್ಣ, ఏందుಕಣ್ಣ ಸುಮ್ಮನೆ ಅಲ್ಲಿ ತಲೆನೋವು ಕೆಲಸ.
ಯಶೋ, ನೀನು ಪಾಸ್ ಆಯ್ತಾ?
ಕಾಣಿಸ್ತೈತೆ ಕಾಣಿಸ್ತೈತೆ ಅಣ್ಣ, ಕಾಣಿಸ್ತೈತೆ ಅಣ್ಣ, ಹೋಯ್ತೈತೆ ಅಣ್ಣ, ನಿಧಾನಕ್ಕೆ ಹೋಗೋಣ, ನಿಧಾನಕ್ಕೆ ಹೋಗೋಣ.
ಹ ಸರಿ ಬಾ, ಎಲ್ಲೋಗ್ತಾನ ನೋಡೋಣ.
ಇಲ್ಲಣ್ಣ, ಮಾಯನೇ ಆಗೋಯ್ತು,
ಬಾರೋ, ಎಲ್ಲೋ ಒಂದ್ ಕಡೆ ಇರುತ್ತೆ, ಎಲ್ಲೋ ಒಂದ್ ಕಡೆ ಇರುತ್ತೆ, ಬಾರೋ, ತಲೆ ಕೆಡ್ಸ್ಕೋಬೇಡ.
ಒಂದೇಟಿಗೆ ಮಾಯ ಆಗೋಯ್ತಣ್ಣ. ಇಲ್ಲ ಅಣ್ಣ, ಅಣ್ಣ ಜೀವ ಜಿಲ್ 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 ಅಂತೈತೆ ಹೆವಿ ನನಗೆ
ಹ
ಅಣ್ಣ. ಅಯ್ಯೋ
ಹ ಏಯ್,
ಓ ಅಣ್ಣ, ಎಲ್ಲಣ್ಣ ಈ ಕಡೆ ಎಲ್ಲ ಕೇಳಿದ್ ನನ್ನ ಹತ್ರ ಕಿವಿ ಹತ್ರ ಬಂದು ಹೇಳ್ದಂಗೈತಣ್ಣ, ಗುಯ್ ಅಂತ.
ಇದ್ಯಾರು ಅಲ್ಲಾಡ್ಸಿದ್ದು?
ಎಲ್ಲೆಲ್ಲೋ ಸೌಂಡ್ ಆಗ್ತೈತೆ.
ಏಯ್ ಯಶೋ,
ಇದ್ ನೋಡಿ, ಇದು ಇದು ಆಲದ ಮರ ಹೆಂಗೈತೆ, ಎಲ್ಲ ಫುಲ್ಲು ಸೀಳ್ ಬಿಟ್ಕೊಂಡು ಫುಲ್ಲು ಕೆಳಗಡೆ ಏನು ಇಲ್ಲ ಅಣ್ಣ. ಇದು ಭಯಂಕರವಾಗೈತೆ ಇದು ಮರನೇ ಅಲ್ಲ, ಹೆಂಗ್ ಕಿತ್ಕೊಂಡು ಹೋಗೈತೆ ನೋಡಿ.
ಹ್ಮ್
ಬಿತ್ತು ಅಂದ್ರೆ ಅಷ್ಟೇ ಅಣ್ಣ.
ಹಾ
ಅಣ್ಣ
ಯಶೋ,
ಹಾ
ಬಾಸ್ ಪ್ಲೀಸ್ ಬಾಸ್, ನಮ್ಗೇನು ತೊಂದರೆ ಆಗ್ಬಾರ್ದಷ್ಟೇ. ರಾಮ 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 ರಾಮ.
ಏ ನೋಡಿ, ಇಲ್ಲೆಲ್ಲ ಮಳೆ ಎಲ್ಲ ಹೊಡೆದಿದ್ದಾರಣ್ಣ.
ಹಾ ಇಲ್ಲಿ
ಇಲ್ಲಿ ಮಳೆ ಎಲ್ಲ ಹೊಡೆದಿದ್ದಾರೆ ನೋಡಿ, ಇಲ್ಲಿ ಮರಕ್ಕೆ ಇಲ್ಲಿ.
ಹ್ಞೂ ಅದೇ ದೇವಗೊಳ್ಳಿ ಇದು
ಹ್ಞೂ ಹಾ ಹೌದು, ಅದಕ್ಕೆ ಅಂತಾನೆ ಹೊಡೆದಿರೋದು ಇದು ಅಣ್ಣ. ಅದೇನು ಮಾಡ್ಬೇಡ, ಸುಮ್ಮನಿರೋಣ. ಯಾಕಣ ಬೇಕು ನಿಂಗೆ?
ತೆಗೆದುಬಿಡ್ಲ ಅದು. ಹ್ಞೂ ಯಶೋ ಎಂಟು
ನೋಡಿ ಅದು ಅಣ್ಣ, ಮಳೆ ಎಲ್ಲ ಏನು ಮಾಡಕ್ ಹೋಗ್ಬೇಡಿ, ಸುಮ್ಮನೆ ಇದ್ಬಿಡಿ.
ಏ ಅದೇನಾವ್ದು ನೋಡ್ತೀನಿ ಬರಲ್ಲೇ.
ಏನಾಗುತ್ತೋ ಅಂತೀರಾ ಅಣ್ಣ. ಸೌಂಡ್ ಕೇಳಿಸ್ತೈತೆ, ಅಳೋ ಸೌಂಡು, ಹುಡುಗಿ ಅಳ್ತೈತಲ್ಲ ಆ ಥರ ಕೇಳಿಸ್ತೈತೆ ಅಣ್ಣ.
ಯಶೋ
ಹಾ ಅಣ್ಣ, ಅಲ್ಲಿ ನೋಡಿ, ಅಲ್ಲಿ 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 ನೋಡಿ ನೋಡಿ ಅಲ್ಲಿ.
ಹಾಂ ಯಾರು ಯಾರು ಯಶು ದೇವ್ರಣ ಏನೋ ಪಾಸ್ ಆಯ್ತು. ಸೈಲೆಂಟ್ ಅಪ್ಪ, ಸೈಲೆಂಟ್ ಅಪ್ಪ. ನಾನು ನನಗೆ ಕ್ಯಾಮ್ರಾ ಚೇಂಜ್ ಆಗಬಾರ್ದು. ನಮ್ಮನ್ನ ಹಂಗೆ ನೋಡೋಣ ಅದನ್ನ. ಅದೇನು ಇದ್ರು ಬಿಡಲ್ಲ ಇವಾಗ ದೇವ್ರಣ.
ಓಹೋ, ಏನ್ ಈ ಲೆವೆಲ್ಗೆ ಇಲ್ವೇ ಇಲ್ಲಲ್ಲಣ್ಣ.
ಇಲ್ಲೇ ನೋಡಿದ್ದು ದೇವ್ರಣೆನಲ್ಲಿ.
ಅವ್ರು ಹೇಳ್ದಂಗಣ ಇದು ಕಾಣಿಸ್ಕೊಳುತ್ತೆ ಅಷ್ಟೇನೆ, ಮತ್ತೆ ಹಿಂಗ್ ಕಿರ್ಚಾಡುತ್ತೆ, ಯಾರಿಗೂ ಹಿಂಸೆ ಮಾಡಕ್ಕಾಗಲ್ಲ ಅದು. ಆದ್ರೆ ಭಯ ಪಡ್ಸುತ್ತಂತೆ.
ಹೌದು ಹೌದು.
ಈ ಗಾಡಿ ಎಲ್ಲ ಹೋಗ್ಬೇಕಾರೆಲ್ಲ ತಳ್ಳೋದು ಆ ಥರ ಎಲ್ಲ ಕೆಲಸ ಮಾಡುತ್ತಂತೆ ಅಣ್ಣ.
ಅಲ್ಲಿ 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 ಆ ಕಡೆ ಸೈಡ್ ಅಲ್ಲೊಂದು
ಇಲ್ಲೇನೋ ಐತೆ ಬಾರೋ, ಇಲ್ಲೇನೋ ಐತೆ ಬಾರೋ, ಬಾರೋ, ಇಲ್ಲೇನೋ ಐತೆ ಬಾರೋ.
ನೋಡ್ದೆ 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 ನೋಡ್ದೆ.
ಹೌದು,
ನಿಲ್ಲಣ, ಇಲ್ವೇ ಇಲ್ವಲ್ಲಣ್ಣ.
ಶೋ ಡೇಂಜರ್ ಕಣ ಇದು.
ತಿರ್ಗಾ ಅಲ್ಲಿಂದ ಇಲ್ಲಿ ಗಂಟೆ ಓಡ್ ಬಂದೆ, ತಿರ್ಗಾ ಇಲ್ಲಿಂದ ಅಲ್ಲಿಗೆ ಹೋದ.
ಒಂದಂತೂ ಅರ್ಥ ಆಗ್ತೈತೆ ಶೋ, ಇದು ಪಕ್ಕಾ ಫುಲ್ ಟೆರರ್ ಇದು.
ಹೌದು ಅಣ್ಣ, ನನಗಂತೂ ಫುಲ್ಲು ಫುಲ್ ಇದಾಗ್ತೈತೆ.
ಏಯ್ ನೋಡು ನರಸಿಂಹಸ್ವಾಮಿ, ನೀನ್ ನಿಜವಾಗ್ಲೂ ಇಲ್ಲಿ ಇದೆಯಾ? ನಂಗೆ ಸೀರಿಯಸ್ ಅರ್ಥ ಆಗ್ತಿಲ್ಲ. ಆ
ಇಷ್ಟೊತ್ತಲ್ಲೂ ಗಾಡಿ ಎಲ್ಲ ಓಡಾಡ್ತಿದ್ದಾವ ಅಣ್ಣ ಒಂದೊಂದು.
ನೈಟ್ ಹೊತ್ತು ಓಡಾಡ್ತಿದ್ದಾವೆ, ಏನ್ ಮಾಡಕ್ಕಾಗುತ್ತೆ? ಆ ನಾವು ಕೂಡ ನಿನ್ ಮಕ್ಳೇ ತಾನೆ, ಈಗ ಭಯ ಬೀಳ್ಸೋಕೆ ಹೇಳೋದು ಎಷ್ಟು ಸರಿ?
ಆ ಕಡೆ ಆ ಕಡೆ ಅಣ್ಣ, ಆ ಕಡೆ ಇರ್ಬೇಕು, ಆ ಕಡೆ ಸೈಡು. ಹ್ಮ್
ಆ ನಾವು ಈ ದೇವ್ರ ಮಕ್ಳಲ್ವಾ ಯಶೋ?
ಹೌದಣ್ಣ, ಫುಲ್ಲು
ಯಶೋ ಯಶೋ,
ಅಣ್ಣ. ಸೈಲೆಂಟಾಗಿ ನಾನು ನೋಡಿದೆ ನಾನು ನೋಡಿದೆ ಬ್ಲ್ಯಾಕ್ ಶಾಡೋ ಥರ.
ಹೌದು, ಸೈಲೆಂಟ್ ಬಾ, ಸೈಲೆಂಟ್ ಸೈಲೆಂಟ್ ಬಾ, ಸೈಲೆಂಟ್ ಬಾ.
ಸೈಲೆಂಟಾಗಿ ಹೋಗೋಣ, ಸೈಲೆಂಟ್.